Hello ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿತಾ. ನನ್ನ ಅಕೌಂಟ್ ನೇಮ್ ಬಂದು Padma Eco Vibe. So welcome back to Padma's Eco Vibe YouTube channel. ಇವತ್ತು ನಾನು ಇಂಪಾರ್ಟೆಂಟ್ ಆಗಿರೋ ಕೆಲವೊಂದು ಟಾಪಿಕ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಕೂಡ ಇದೆ. So please watch until end. ಏನಪ್ಪಾ ಅಂದರೆ, ನಾವು ಹೆಣ್ಮಕ್ಳೆಲ್ಲ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡ್ತೀವಿ ಅಂತ ಅಂದರೆ ಯಾವ್ದ್ರ ಬಗ್ಗೆ ನಾರ್ಮಲಾಗಿ ಶುರು ಮಾಡ್ತೀವಿ? ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಅಥವಾ ಒಂದು ಫ್ಯಾಷನ್ ರಿಲೇಟೆಡ್ ಆಗಿರ್ಬೋದು, ಅಥವಾ ಟ್ರಾವೆಲ್ ವ್ಲಾಗ್ಸ್ ಆಗಿರ್ಬೋದು, ಅಥವಾ ಕುಕಿಂಗ್, ಮೇನ್ಲಿ ಕುಕಿಂಗ್ ಆಗಿರುತ್ತೆ, ಅಥವಾ ಸಮಥಿಂಗ್ ಲೈಕ್ ತುಂಬ Skincare ಅಥವಾ ಹೆಲ್ತ್ ರಿಲೇಟೆಡ್ ಇರುತ್ತೆ, ಆಯ್ತಾ? ಇಲ್ಲ ಅಂದರೆ ಕೆಲವೊಬ್ರು ಎಲ್ಲ ಮಿಕ್ಸ್ಚರ್, ಅವ್ರ ಲೈಫ್ ಹೆಂಗಿದೆ ಹಂಗೆ ಪ್ರೆಸೆಂಟ್ ಮಾಡ್ತಾ ಇರ್ತಾರೆ ಸೋಷಿಯಲ್ ಮೀಡಿಯಾಸಲ್ಲಿ. ನಾನೇನು ಯೋಚನೆ ಮಾಡಿದೆ ಅಂತಂದರೆ, ಇವಾಗ ನಾವು ಒಬ್ರನ್ನ ಫಾಲೋ ಮಾಡ್ತಾ ಇದ್ದೀವಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ, ಅವ್ರ ಚಾನೆಲ್ನ ಫಾಲೋ ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ರೀಸನ್ ಇರಬೇಕಲ್ವಾ? ಅವ್ರು ಏನು ಮಾಡ್ತಾ ಇದ್ದಾರೋ ಅವ್ರ ರೊಟೀನ್ಸ್ ನಮ್ಗೆ ಇಷ್ಟ ಆಗಿರತ್ತೆ, ಹಾಗಾಗಿ ನಾವು ಅವ್ರನ್ನ ಫಾಲೋ ಮಾಡ್ತಾ ಇದ್ದೀವಿ. ಸಮಥಿಂಗ್ ಲೈಕ್ ಇನ್ಸ್ಪಿರೇಷನ್ ಅನ್ನೋ ರೀಸನ್ ಇರ್ಬೋದು. ಅವ್ರು ಇನ್ಸ್ಪೈರ್ ಮಾಡ್ತಾರೆ ನಮಗೆ, ನಮ್ಮ ಲೈಫು ಅದರಿಂದ ಸ್ವಲ್ಪ ಬೆಟರ್ ಆಗ್ಬೋದೇನೋ ಅನ್ನೋ ಒಂದು ಇಂಟೆನ್ಷನಿಂದ ಅವ್ರನ್ನ ಫಾಲೋ ಮಾಡ್ತಾ ಇರ್ತೀವಿ. ಇಲ್ವಾ ಅವ್ರು ಹೇಳುವಂಥ ಮಾತುಗಳು ನಮ್ಮನ್ನು ಸ್ವಲ್ಪ ಸಮಾಧಾನ ಪಡಿಸುತ್ತೇನೋ ಅನ್ನೋ ಒಂದು ಇಂಟೆನ್ಷನಿಂದ ಫಾಲೋ ಮಾಡ್ತಾ ಇರ್ತೀವಿ. ನಾವು ಯಾಕೆ ಹಿಂಗೆ ಯೋಚನೆ ಮಾಡಬಾರ್ದು ಅಂತ ಅನ್ನಿಸ್ತು. ನಾವು ಒಬ್ರನ್ನ ಫಾಲೋ ಮಾಡ್ತಾ ಇದ್ದೀವಿ ಅಂದ್ರೆ ಅವ್ರ ಕಂಟೆಂಟ್ ಏನ್ ಹಾಕಿರ್ತಾರಲ್ಲ ಆ ಕಂಟೆಂಟಿಗೆ ಫಾಲೋ ಮಾಡ್ತಾ ಇರ್ತೀವಿ. ಅವರು ಅವ್ರ ಕಂಟೆಂಟ್ ಕ್ರಿಯೇಟ್ ಮಾಡ್ಲಿಕ್ಕೋಸ್ಕರನೂ ಹಾಕಿರ್ಬೋದಲ್ವಾ? ಅವ್ರನ್ನ ಫಾಲೋ ಮಾಡೋರು ನಾವು, ನಮ್ಗೆ ಸ್ಟ್ರೆಸ್ ಆಗ್ತಾ ಇರತ್ತೆ. ಯಾಕಂದ್ರೆ ಅವರು ಕೆಲವೊಬ್ರು 3:30ಗೆ ಎದ್ದೇಳ್ತಾರೆ ಬೆಳಗ್ಗೆ ಹೊತ್ತು. 3:30ಗೆ ಎದ್ದು ಪೂಜೆ ಮಾಡ್ಬಿಟ್ಟು, ವಾಕ್ ಹೋಗಿ ಬಂದ್ಬಿಟ್ಟು, ಯೋಗ ಮಾಡ್ಬಿಟ್ಟು, ಅವ್ರ ರೊಟೀನ್ಸ್ ಎಲ್ಲ ಶುರು ಮಾಡ್ಕೊಂಡಿರ್ತಾರೆ. ಅದು ಕಂಟೆಂಟ್ ಆಗಿರತ್ತೆ. ಅವ್ರನ್ನ ಫಾಲೋ ಮಾಡ್ಲಿಕ್ಕೆ ಹೋಗಿ ನಾವು ಸ್ಟ್ರೆಸ್ ಮಾಡ್ಕೊಳ್ತಾ ಇರ್ತೀವಿ, which is very much wrong. ಯಾಕಂದ್ರೆ ನಮ್ಮ ಮನೆಯಲ್ಲಿ, ನಮ್ಮ ವಾತಾವರಣದಲ್ಲಿ ನಮ್ಮ ದಿನಚರಿಗಳು ಬೇರೆ ಬೇರೆ ಆಗಿರತ್ತೆ, ಅವರ ದಿನಚರಿಗಳೇ ಬೇರೆ ಬೇರೆ ಆಗಿರುತ್ತೆ. ನಾವ್ ಯಾಕೆ ಹೆಂಗೆ ಯೋಚನೆ ಮಾಡಬಾರ್ದು? ನಮ್ಮ ದಿನಚರಿ ಹೆಂಗಿರುತ್ತೋ, ನಮ್ಮ ಮನೆಯ ವಾತಾವರಣ ಹೆಂಗಿರುತ್ತೋ ಅದನ್ನೇ ಪ್ರಾಕ್ಟೀಸ್ ಮಾಡಿಕೊಂಡು ಸ್ವಲ್ಪ ನಮ್ಮ ಹೆಲ್ತ್ ಕಡೆ ಗಮನ ಹರಿಸ್ಕೊಂಡು, ಆಯ್ತಾ, ಸ್ವಲ್ಪ ನಮ್ಮ ಫುಡ್ ರೊಟೀನ್ಸ್ ಎಲ್ಲ ಮಾಡಿಫೈ ಮಾಡಿಕೊಂಡು, ಆಯ್ತಾ, ಖುಷಿ ಖುಷಿಯಾಗಿರೋದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡೋಣ. ನಮ್ಮ ರೊಟೀನ್ನ ಒಂದು 21 ಡೇಸಲ್ಲಿ ನಮ್ಮ ರೊಟೀನ್ನ ನಾವು ಹೇಗೆ ಇಂಪ್ರೂವ್ ಮಾಡ್ಕೊಳ್ಬಹುದು, ನಾರ್ಮಲ್ ಆಗಿರುವಂಥ ರೊಟೀನ್ನ, ಒಂದು ಸೌತ್ ಇಂಡಿಯನ್ ನಾರ್ಮಲ್ ಆಗಿರುವಂಥ ರೊಟೀನ್ನ ಹೆಂಗೆ ಫಾಲೋ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿಡಿಯೋಸ್ ಮಾಡೋಣ. ನಾವೆಲ್ಲ ನಮ್ಮ ಜೀವನನ ಹೆಂಗಿರುತ್ತೋ ಹಾಗೆ ಆಕ್ಸೆಪ್ಟ್ ಮಾಡ್ಕೊಳ್ಬೇಕು ಯಾವಾಗ್ಲೂನು. Inspiration is also a good. ಏನು ಅಂತಂದ್ರೆ, ನಿಮ್ಗೆ ಯಾವುದೇ ಪ್ರೆಷರ್ ಇಲ್ಲದೆ ನೀವೊಬ್ರನ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಲೈಫ್ ಇಂಪ್ರೂವೈಸ್ಡ್ ವರ್ಷನ್ ಆಗಿದೆ ಅನ್ನೋದಾದ್ರೆ that is fine. ನೀವು ಅವ್ರನ್ನ ಫಾಲೋ ಮಾಡ್ತಾ ಇರೋದ್ರಲ್ಲಿ ಒಂದು ಅರ್ಥ ಇರತ್ತೆ. ಒಂದಿನ ಸ್ಕಿಪ್ ಆಯ್ತು, ಇನ್ ಬಿಟ್ವೀನ್ ಒಂದಿನ ಸ್ಕಿಪ್ ಆಯ್ತು ಅನ್ಕೊಳ್ಳೋಣ, ನೀವೇನ್ ಮಾಡ್ತೀರಾ?
ಅದನ್ನ ಪ್ರೆಷರ್ ಮಾಡ್ಕೊಳ್ತೀರಾ, ಅಯ್ಯೋ ಇವತ್ತು ನನ್ನ ರೊಟೀನ್ ಸ್ಕಿಪ್ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು. ನಾನೇನ್ ಅನ್ಕೊಂಡೆ, let start something new, ಏನಾದ್ರೂ ಒಂದು ಹೊಸದಾಗಿ ಮಾಡ್ಕೊಳ್ಳೋಣ, ಒಂದು ಕಮ್ಯುನಿಟಿ ಕ್ರಿಯೇಟ್ ಮಾಡೋಣ ಅಂತ ಅನ್ನಿಸ್ತು. ಒಂದು ಹೆಲ್ದಿಯರ್ ವೇನಲ್ಲಿ ಹೊಸ ರೀತಿನಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ಸ್ನ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಆ್ಯಂಡ್ ಅವ್ರ ಜೊತೆ ಮಾತಾಡೋಕೆ ಶುರು ಮಾಡೋಣ ಅಂತ ಅನ್ನಿಸ್ತು. ಯಾರಿಗೆಲ್ಲ ನನ್ನ ಜೊತೆ ಮಾತಾಡಬೇಕು ಅಂತ ಅನ್ಸುತ್ತೆ, ಯಾರಿಗೆಲ್ಲ ನನ್ನ ಜೊತೆ ನಿಮ್ಮ ರೊಟೀನ್ಸ್ನ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ಸುತ್ತೆ, ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಚಾರ, ನಿಮಗೆ ಏನೆಲ್ಲ ಹೆಲ್ತ್ ಇಶ್ಯೂಸ್ ಇರುತ್ತಲ್ಲ, ಈಗ ನನಗೆ ಪರ್ಸ್ನಲಿ ಯೂಟ್ರೈನ್ ಫೈಬ್ರಾಯ್ಡ್ಸ್ ಇದೆ, ಆಯಿತಾ. ನಾನು ನನ್ನ ಹೆಲ್ತ್ ರಿಲೇಟೆಡ್ ವಿಡಿಯೋಸ್ನ ನನ್ನ ಫ್ರೆಂಡ್ಸ್ ಜೊತೆ, ನನ್ನ ಜೊತೆ ಯಾರೆಲ್ಲ ಕೈ ಜೋಡಿಸ್ತಾ ಇದ್ದೀರಾ ಅವ್ರ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಸೊ ನನಗೆ ಹೆಲ್ಪ್ ಆಗೋ ರೀತಿ ನಿಮ್ಮ ಚಾನೆಲಿಂದ ಏನಾದರೂ ಹೆಲ್ತ್ ರಿಲೇಟೆಡ್ ವಿಡಿಯೋಸ್ ನನಗೆ ತುಂಬ ಇಷ್ಟ ಆಯಿತು ಅಂತಂದರೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಕೂಡ ನಿಮ್ಮ ವಿಡಿಯೋಸ್ನ ರೆಕಮೆಂಡ್ ಮಾಡ್ತೀನಿ. ನಾವೆಲ್ಲ ಹೆಣ್ಮಕ್ಳು ಹೆಂಗೆ ಗೊತ್ತಾ, ನಮ್ಗೆ ಯಾರಾದರೂ ಒಬ್ರು ಒಳ್ಳೆ ಫ್ರೆಂಡ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸ್ಬೋದು. ಆ್ಯಂಡ್ ಯಾರ ಹತ್ರನಾದ್ರೂ ಮನ್ಸು ಬಿಚ್ಚಿ ಮಾತಾಡಬೇಕು ಅಂತ ಅನಿಸ್ತಾ ಇರುತ್ತೆ ಕೆಲವೊಮ್ಮೆ. ಆದರೆ ಆ ಥರ ಜೆನ್ಯೂನ್ ಆಗಿರೋ ಫ್ರೆಂಡ್ಸ್ ನಮಗೆ ಸಿಕ್ಕೋದಿಲ್ಲ. ಆಮೇಲೆ ಕೆಲವೊಂದ್ಸತಿ ನಮಗೆ ಎಷ್ಟೆಲ್ಲ ಹೆಲ್ತ್ ಇಶ್ಯೂಸ್ ಇರುತ್ತೆ, ಅದನ್ನ ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಪ್ರಾಬ್ಲಮ್ ಏನ್ ಗೊತ್ತಾ, ನಮಗೆ ಆ ಎಂಥೂ ಬರಲ್ಲ, ಒಂಥರ ಎನ್ಕರೇಜ್ ಇರಲ್ಲ, ಮಾಡಬೇಕು ಅನ್ನೋ ಆ ಥಾಟ್ ಬರ್ತಾ ಇರಲ್ಲ, ಒಂದು ಸ್ಟ್ರಾಂಗ್ ಆಗಿ ಮೈಂಡ್ ಸೆಟ್ ಕ್ರಿಯೇಟ್ ಮಾಡ್ಕೊಳ್ಳಲ್ಲ, ಒಂದು ಸ್ಟ್ಯಾಂಡ್ ತಗೊಳ್ಳಲ್ಲ ನಾವು. ಹಿಂಗಿದ್ದಾಗ ಸ್ವಲ್ಪ ಒಂದು ಕಮ್ಯುನಿಟಿ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ, ನನ್ನಂಥವರೇ ಎಷ್ಟೊಂದು ಜನ ಹೆಣ್ಮಕ್ಳು ಇರ್ತೀರಿ ಫಾರ್ ಶೋರ್, ಅಂಥವ್ರು ತುಂಬ ಜನ ಇರ್ತೀರಿ ನನ್ನ ಏಜವರು. ಸೊ ಯಾರೆಲ್ಲ ಫ್ರೆಂಡ್ಸ್ ಇರ್ತಾರೆ, ಸೊ ನಿಮ್ಮ ಜೊತೆ ಸೇರಿಕೊಂಡು ಆ್ಯಂಡ್ ನೀವುಗಳು ನನ್ನೊಟ್ಟಿಗೆ ಸೇರಿಕೊಂಡು let us do something good. ನನ್ನ ಚಾನಲ್ಲು ಹೊಸ ಚಾನಲ್. ಇವಾಗ ನಾನು ಸಬ್ಸ್ಕ್ರಿಪ್ಷನ್ಸ್ಗೋಸ್ಕರ ಈ ಥರ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ which is very wrong. Because ನಾನು ಏನಕ್ಕೆ ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ ಅಂತ ಅಂದರೆ, ನಾನು ಏನು ಹೆಲ್ತ್ ಇಶ್ಯೂಸ್ನ ಫೇಸ್ ಮಾಡ್ತಾ ಇರ್ತೀನಲ್ಲ, ನಂಥವ್ರದವರೇ ಸುಮಾರು ಜನ ಇರ್ತೀರಿ. ಸೊ ಅಂಥವ್ರ ಜೊತೆ ಸ್ವಲ್ಪ ನನ್ನ ರೊಟೀನ್ಸ್ನ ಶೇರ್ ಮಾಡ್ಕೊಳ್ಬೋದು ಆ್ಯಂಡ್ ನಿಮ್ಮ ರೊಟೀನ್ಸು ನನ್ನ ಹೆಲ್ತ್ ಇಂಪ್ರೂವೈಸ್ ಆಗೋದಕ್ಕೆ ಹೆಲ್ಪ್ ಮಾಡ್ಬೋದೇನೋ ಅನ್ನೋ ಒಂದು ಇಂಟೆನ್ಷನ್ ಕೂಡ ಆಗಿದೆ. ಮತ್ತು ಸ್ವಲ್ಪ ಹೊಸ ಹೊಸ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರೆ, ಸ್ವಲ್ಪ ಮಾತಾಡ್ತಾ ಇದ್ರೆ ಮೈಂಡ್ ಕೂಡ ಫ್ರೆಶ್ ಆಗ್ತಾ ಇರುತ್ತೆ ಆ್ಯಂಡ್ ಏನೋ ಒಂದು ಚೇಂಜಸ್ ಇರುತ್ತೆ ಲೈಫಲ್ಲಿ ಅನ್ನೋ ಒಂದು ಇಂಟೆನ್ಷನಿಂದ ಹಾನೆಸ್ಟ್ಲಿ ಈ ಚಾನಲ್ನ ಶುರು ಮಾಡ್ತಾ ಇದ್ದೀನಿ. Because ನಾನು ತುಂಬ ನನಗೆ ಫ್ರೆಂಡ್ ಸರ್ಕಲ್ ಇಲ್ಲ, because ನಾನು ಮೇಂಟೈನ್ ಮಾಡಿಲ್ಲ ಅಷ್ಟೊಂದು ಫ್ರೆಂಡ್ ಸರ್ಕಲ್ನ. ಎಲ್ಲೋ 1 2 3 ಆ ಥರ ಎಣಿಕೆಯಷ್ಟು ಮಾತ್ರ ಫ್ರೆಂಡ್ಸ್ ಇದ್ದಾರೆ ನನಗೆ. ತುಂಬ ಯೋಚನೆ ಮಾಡಿ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು.
Hopefully I get a good friend at least in this way. So ಹಾಗೆ ಒಬ್ಬಳೇ ನಾನು ಅದು ಇದು ಮಾಡ್ತಾ ಇರ್ತೀನಿ, ಎಕ್ಸಸೈಸ್ ಮಾಡೋದಕ್ಕೆ, ಯೋಗ ಮಾಡೋದಕ್ಕೆ, ಮತ್ತು ಹೆಲ್ತ್ನ ಸರಿ ಮಾಡ್ಕೊಳ್ಳೋದಕ್ಕೆ ಕಷ್ಟಪಡ್ತಾ ಇರಬೇಕಾದ್ರೆ ನನ್ನ ಥರದವರು ನೀವೆಲ್ಲ ಇರ್ತೀರಲ್ಲ, ನಿಮ್ಮ ಜೊತೆ ಸೇರ್ಕೊಂಡು ಮಾಡೋದ್ರಿಂದ ನನಗೂ ಸ್ವಲ್ಪ ಎನ್ಕರೇಜ್ಮೆಂಟ್ ಇರುತ್ತೆ, ಮತ್ತು ಎಂತೂ ಇರುತ್ತೆ, ಆ ಇನ್ಸ್ಪಿರೇಷನ್ ಇರುತ್ತೆ. ನೀವೇ ನನಗೆ ಇನ್ಸ್ಪಿರೇಷನ್ ಆಗ್ಬೋದಲ್ವಾ? ಸೊ ನೀವು ಚಾಚು ತಪ್ಪದೆ ಕೆಲವೊಂದು ಹೆಲ್ತ್ನ ಮೇಂಟೈನ್ ಮಾಡಬೇಕಾದ್ರೆ ನಿಮ್ಮನ್ನು ನೋಡಿ ನಾನು ಕಲಿಯೋದು ತುಂಬ ಇರುತ್ತೆ. ಸೊ ನಿಮ್ಮನ್ನು ನೋಡಾದರೂ ನಾನು ಸ್ವಲ್ಪ ಬೆಳಗ್ಗೆ ಬೇಗ ಎದ್ಬಿಟ್ಟು ನಿಮ್ಮ ಜೊತೆ ಸೇರ್ಕೊಳ್ತೀನಿ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತೆ ಅಷ್ಟೇನೆ. ನನ್ನ ಚಾನಲ್ಗೆ ಯಾವಾಗ 100 ಸಬ್ಸ್ಕ್ರೈಬರ್ಸ್ ಸಿಗ್ತಾರಲ್ಲ, ಆವತ್ತಿಂದ ನಾನು ನನ್ನ ರೊಟೀನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ let's see ಆ ದಿನ ಯಾವತ್ತು ಬರುತ್ತೆ ಅಂತ ಅಂದ್ಬಿಟ್ಟು. Hopefully finger cross. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಥರ ಮತ್ತು ನನ್ನ ಥರ ಸುಮಾರು ಜನ ಇರ್ತಾರೆ, ಅಂಥವ್ರೊಟ್ಟಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಓಕೆ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಒಂದು ಲೈಕ್ ಕೊಡಿ. Thanks for watching.